ಪತ್ರ 4. ಓರ್ಪ್ಸ್ವೀಡ್ ಬೆಮೆನ್ ಸಮೀಪ, ಜುಲೈ 16, 1903. ಪ್ರಿಯ ಸ್ನೇಹಿತ, 10 ದಿನಗಳ ಹಿಂದೆ ಪ್ಯಾರಿಸ್ ಬಿಟ್ಟೆ. ಆಯಾಸವಾಗಿದೆ, ಮೈಗೆ ಹುಷಾರಿಲ್ಲ. ಉತ್ತರದ ಈ ಬಯಲುನಾಡಿಗೆ ಬಂದಿದ್ದೇನೆ. ಇಲ್ಲಿನ ವಿಶಾಲವಾದ ಬಯಲುಗಳು, ಮೌನ, ಆಕಾಶ ಇವೆಲ್ಲ ಮತ್ತೆ ನನ್ನನ್ನು ಸ್ವಸ್ಥನನ್ನಾಗಿ ಮಾಡಲೇಬೇಕು. ಆದರೆ ನಾನು ಇಲ್ಲಿಗೆ ಬಂದಾಗಿನಿಂದ ಒಂದೇ ಸಮ ಮಳೆ. ಇಂದು ಕೊಂಚ ಹೊಳವಾಗಿದೆ. ಹಿತವಾದ ವಾತಾವರಣದಲ್ಲಿ ಕುಳಿತು ನಿನಗೆ ಬರೆಯುತ್ತಿದ್ದೇನೆ. ಗೆಳೆಯ, ನೀನು ಬರೆದ ಪತ್ರಕ್ಕೆ ಬಹಳ ದಿನಗಳಿಂದ ಉತ್ತರ ಬರೆಯಲು ಆಗಿಲ್ಲ. ನೀನು ಬರೆದದ್ದನ್ನು ಮರೆತಿದ್ದೇನೆ ಎಂದಲ್ಲ. ಹಳೆಯ ಕಾಗದಗಳನ್ನು ಓದುವಾಗ ಅದು ಸಿಕ್ಕರೆ ಮತ್ತೆ ಓದಿದಾಗ ನೀನು ಇಲ್ಲೇ ನನ್ನ ಸಮೀಪದಲ್ಲೇ ಇರುವೆಯೇನೋ ಅನಿಸುತ್ತದೆ. ಅದು ನೀನು ಮೇ 2ನೇ ದಿನಾಂಕದಂದು ಬರೆದ ಪತ್ರ. ಸದ್ದುಗಳಿಗೆ ವಸ್ತುಗಳೆಲ್ಲ ಗದಗದಿಸುವ, ಪ್ರತಿಯೊಂದು ವಿಷಯವೂ ಪ್ರತಿಧ್ವನಿಗಳಲ್ಲಿ ಮಸುಕಾಗಿ ಬಿಡುವ ಪ್ಯಾರಿಸ್ ನಗರದಲ್ಲಿ ಕೂತು ಅದನ್ನು ಓದಿದ್ದಾಗ ಅನಿಸಿದ್ದೇ ಬೇರೆ, ಇಲ್ಲಿ ಓದುವಾಗ ಅನ್ನಿಸುವುದೇ ಬೇರೆ. ಇಲ್ಲಿನ ಮಹಾಮೌನ ಮಹಾವಿಸ್ತಾರದಲ್ಲಿ ಕುಳಿತು ನಿನ್ನ ಆ ಪತ್ರ ಓದಿದರೆ ಬದುಕಿನ ಬಗ್ಗೆ ನಿನಗಿರುವ ಕಳಕಳಿ ಮನಸ್ಸು ತಟ್ಟುತ್ತದೆ. ಇಲ್ಲಿ ವಿಸ್ತಾರವಾದ ಭೂದೃಶ್ಯ ನನ್ನನ್ನು ಆವರಿಸಿಕೊಂಡಿದೆ. ಕಡಲ ಮೇಲಿಂದ ಗಾಳಿ ಬೀಸಿಕೊಂಡು ಬರುತ್ತದೆ. ಇಲ್ಲಿ ಕುಳಿತು ನಿನ್ನ ಪತ್ರವನ್ನು ಓದುವಾಗ ಅದರಲ್ಲಿ ನೀನು ಕೇಳಿರುವ ಜೀವಂತವಾದ ಭಾವ ತುಂಬಿದ ಆ ಪ್ರಶ್ನೆಗಳಿಗೆ ಅತ್ಯಂತ ಒಳ್ಳೆಯ ಮಾತುಗಾರ ಕೂಡ ಉತ್ತರಿಸಲಾರ ಎನಿಸುತ್ತಿದೆ. ತುಂಬ ಸೂಕ್ಷ್ಮವಾದ, ಪದಗಳಲ್ಲಿ ಹೇಳಬಾರದಂತಹ ವಿಷಯಗಳ ಬಗ್ಗೆ ಪ್ರಶ್ನೆಗಳನ್ನು ಎತ್ತಿರುವೆ. ಆದರೂ ನಿನ್ನ ಪ್ರಶ್ನೆಗಳಿಗೆ ಉತ್ತರ ಸಿಗುವುದೇ ಇಲ್ಲವೆಂದು ಹೇಳಲಾರೆ. ನನ್ನ ಕಣ್ಣು ಈಗ ಕಾಣುತ್ತಿರುವಂತಹ ವಸ್ತುಗಳನ್ನು ನೀನು ನಂಬುವೆಯಾದರೆ ನಿನಗೆ ಉತ್ತರ ಸಿಕ್ಕೀತು. ನೀನು ನಿಸರ್ಗದ ಮೇಲೆ ವಿಶ್ವಾಸವಿಡುವುದಾದರೆ ಯಾರೂ ಗಮನಿಸಿ ನೋಡದ ಸಣ್ಣ ಸಣ್ಣ ಸಂಗತಿಗಳೇ ಅಳತೆಗೆ ಮೀರಿದ ಬೃಹತ್ ವಸ್ತುಗಳಾಗಿ ಬಿಡುವುದನ್ನು ಕಾಣುವೆ.
ತೀರಾ ಸಾಮಾನ್ಯವಾದ ಕ್ಷುಲ್ಲಕವೆಂಬಂತೆ ತೋರುವ ವಸ್ತುಗಳನ್ನೂ ನೀನು ವಿನೀತನಾಗಿ ಕಾಣಬಲ್ಲವನಾದರೆ, ಆ ಸರಳ ಸಂಗತಿಗಳ ವಿಶ್ವಾಸವನ್ನು ಗಳಿಸಬಲ್ಲೆಯಾದರೆ, ಆಗ ನಿನಗೆ ಎಲ್ಲವೂ ಸರಳ ಎನಿಸುತ್ತದೆ, ಸುಲಭ ಎನಿಸುತ್ತದೆ, ಸುಸಂಬದ್ಧ ಎನಿಸುತ್ತದೆ, ಅರ್ಥಪೂರ್ಣ ಎನಿಸುತ್ತದೆ. ಚಕಿತಗೊಂಡು ಹಿಂದೆ ಸರಿಯುವ ನಿನ್ನ ಎಚ್ಚರದ ಮನಸ್ಸಿಗೆ ಹೀಗೆ ಅನ್ನಿಸದಿರಬಹುದು. ಆದರೆ ನಿನ್ನ ಒಳ ಅರಿವಿಗೆ, ಎಚ್ಚರಕ್ಕೆ, ತಿಳಿವಿಗೆ ಈ ಸುಸಂಬದ್ಧತೆ, ಅರ್ಥಪೂರ್ಣತೆ ಅರಿವಾಗುತ್ತದೆ. ನೀನಿನ್ನೂ ಯುವಕ. ನಿನ್ನ ಪಾಲಿಗೆ ಬದುಕು ಈಗ ಆರಂಭವಾಗುತ್ತಿದೆ. ದಯವಿಟ್ಟು ತಾಳ್ಮೆಯಿಂದಿರು. ಉತ್ತರ ಸಿಗದಿರುವ ಪ್ರಶ್ನೆಗಳ ಬಗ್ಗೆ ಸಹನೆಯಿಂದಿರು. ಪ್ರಶ್ನೆಗಳನ್ನು ಪ್ರೀತಿಸು. ಉತ್ತರ ದೊರೆಯದಿರುವ ಪ್ರಶ್ನೆಗಳು ಬೀಗ ಹಾಕಿರುವ ಕೋಣೆಗಳೆಂದೋ, ನಿನಗೆ ಗೊತ್ತಿರದ ವಿದೇಶಿ ಭಾಷೆಯಲ್ಲಿ ಬರೆದಿರುವ ಪುಸ್ತಕಗಳೆಂದೋ ಭಾವಿಸು. ಉತ್ತರಗಳಿಗಾಗಿ ಹುಡುಕಬೇಡ. ನಿನಗೆ ಈಗ ಉತ್ತರ ದೊರೆಯದಿರಬಹುದು. ಹಾಗೊಂದು ವೇಳೆ ಉತ್ತರ ದೊರೆತರೆ ಅವುಗಳೊಂದಿಗೆ ಬದುಕುವುದೇ ಅಸಾಧ್ಯವಾಗಬಹುದು. ಪ್ರಶ್ನೆಗಳನ್ನು ಪ್ರೀತಿಸು, ಉತ್ತರಗಳಿಗಾಗಿ ಹುಡುಕಬೇಡ. ಬದುಕುವುದು ಮುಖ್ಯ. ಪ್ರಶ್ನೆಗಳೊಂದಿಗೆ ಈಗ ಬದುಕುವುದು ಮುಖ್ಯ. ಹಾಗೆ ಬದುಕಿದರೆ ಮುಂದೆ ಒಂದು ದಿನ ನಿಧಾನವಾಗಿ ನಿನಗೇ ಗೊತ್ತಾಗದಂತೆ ಆ ಪ್ರಶ್ನೆಗಳ ನಿಜವಾದ ಉತ್ತರಗಳೊಂದಿಗೆ ಬದುಕುತ್ತಿರುತ್ತೀಯೇ. ಸೃಷ್ಟಿಸುವ, ರೂಪಿಸುವ, ಪವಿತ್ರವಾಗಿ ಬದುಕುವ ಆಶೀರ್ವಾದ ನಿನಗೆ ದೊರೆತಿರಬಹುದು. ನಿನ್ನನ್ನು ಅದಕ್ಕೆ ಸಿದ್ಧಪಡಿಸಿಕೊ. ನಿನ್ನ ಪಾಲಿಗೆ ಬಂದದ್ದನ್ನು ವಿಶ್ವಾಸದಿಂದ ಸ್ವೀಕರಿಸು. ನಿನ್ನ ಒಳಗಿನ ಅಂತರಂಗದ ಅಗತ್ಯಕ್ಕೆ ತಕ್ಕಂತೆ, ನಿನ್ನೊಳಗಿನ ಅವಶ್ಯಕತೆಗೆ ಅನುಗುಣವಾಗಿ ಒದಗಿ ಬಂದದ್ದನ್ನು ಸ್ವೀಕರಿಸು. ಯಾವುದನ್ನು ದ್ವೇಷಿಸಬೇಡ. ಕಾಮ ಕಷ್ಟ ನಿಜ. ಮನುಷ್ಯರಾಗಿರುವ ನಮಗೆ ಒಪ್ಪಿಸಲಾಗಿರುವ ಎಲ್ಲ ಕೆಲಸಗಳೂ ಕಷ್ಟವೇ. ಗಂಭೀರವಾದ ಎಲ್ಲವೂ ಕಷ್ಟವೇ ಮತ್ತು ಎಲ್ಲವೂ ಗಂಭೀರವೇ. ನೀನು ಇದನ್ನು ಗುರುತಿಸಿ ನಿರ್ವಹಿಸುವುದಕ್ಕೆ ಸಾಧ್ಯವಾದರೆ ನಿನ್ನೊಳಗಿನಿಂದ, ನಿನ್ನ ಕೌಶಲ ಮತ್ತು ಸ್ವಭಾವದಿಂದ, ನಿನ್ನ ಅನುಭವ ಮತ್ತು ಬಾಲ್ಯದ ನೆನಪು ಮತ್ತು ಸಾಮರ್ಥ್ಯದಿಂದ ಸಂಪ್ರದಾಯ ಮತ್ತು ಪರಂಪರೆಗಳಿಗೆ ದಾಸನಾಗದೆ ಕಾಮದ ಬಗ್ಗೆ ಸಂಪೂರ್ಣವಾಗಿ ವೈಯಕ್ತಿಕವಾದ ಸಂಬಂಧವನ್ನು ಕಲ್ಪಿಸಿಕೊಳ್ಳುವುದಕ್ಕೆ ಸಾಧ್ಯವಾದರೆ ಆಗ ನಿನ್ನನ್ನು ನೀನು ಕಳೆದುಕೊಂಡು ಬಿಡುವ ಭಯವಾಗಲಿ, ನಿನ್ನ ಆತ್ಮೀಯವಾದ ಸಂಪತ್ತಿಗೆ ಅಯೋಗ್ಯನಾಗಲಿ ಆಗುತ್ತೇನೆಂಬ ಭಯ ಆತಂಕಗಳಿಗೆ ಕಾರಣವೇ ಇರುವುದಿಲ್ಲ. ದೈಹಿಕವಾದ ಆನಂದವು ಇಂದ್ರಿಯಿಕವಾದೊಂದು ಅನುಭವ. ಶುದ್ಧವಾದ ನೋಟದಂತಹ ಅಥವಾ ಹಣ್ಣಿನ ರಸವು ನಾಲಗೆಗೆ ತಾಕುವಂತಹ ಅನುಭವಕ್ಕಿಂತ ಬೇರೆಯಾದುದಲ್ಲ. ದೈಹಿಕ ಸುಖವೆನ್ನುವುದು ನಮಗೆ ದತ್ತವಾಗಿರುವ ಮಹಾನ್ ಸಂಗತಿ, ಅನಂತವಾದ ಕಲಿಕೆಯ ಅವಕಾಶ, ಎಲ್ಲ ಜ್ಞಾನದ ವೈಭವ ಮತ್ತು ಪೂರ್ಣತೆ. ಆ ಸುಖವನ್ನು ಒಪ್ಪಿಕೊಳ್ಳುವುದು, ಅಂಗೀಕರಿಸುವುದು ಕೆಟ್ಟದ್ದಲ್ಲ. ಆದರೆ ಆನಂದದ ಕಲಿಕೆಯನ್ನು ಅನೇಕ ಜನ ತಪ್ಪಾಗಿ ಬಳಸುತ್ತಾ ಬದುಕಿನಲ್ಲಿ ಉಂಟಾದ ಆಯಾಸಕ್ಕೆ ಪ್ರತಿಯಾಗಿ ಒಂದು ಪ್ರಚೋದಕದ ಹಾಗೆ, ಮನರಂಜನೆಯ ಹಾಗೆ ಬಳಸಿಕೊಳ್ಳುತ್ತಾರಲ್ಲ. ತಮ್ಮ ಬದುಕಿನ ಅತ್ಯುನ್ನತ ಸಮಗ್ರತೆ ಎನ್ನುವುದನ್ನು ಅರಿಯದೆ ಇರುತ್ತಾರಲ್ಲ, ಅದು ಕೆಟ್ಟದ್ದು. ತಿನ್ನುವುದನ್ನು ಕೂಡ ಜನ ಮತ್ತೇನೋ ಆಗಿ ಮಾಡಿಕೊಂಡಿದ್ದಾರೆ. ಒಂದೆಡೆ ಅದು ಅಗತ್ಯ, ಮತ್ತೊಂದೆಡೆ ಅತಿರೇಕ. ಸರಳವಾದ ಅಗತ್ಯವನ್ನು ಹಲೆಗೆಡಿಸಿ ಕೆಸರು ಮಾಡಿಕೊಂಡಿದ್ದಾರೆ. ಕಾಮದಂತಹ ಸರಳವಾದ ಆಳವಾದ ಅಗತ್ಯವೂ ಬದುಕು ತನ್ನನ್ನು ತಾನೇ ಹೊಸತು ಮಾಡಿಕೊಳ್ಳುವ ಕಾಮವೂ ಹಾಗೆ ಕೆಸರಾಗಿ ಬಿಟ್ಟಿದೆ. ಆದರೆ ವ್ಯಕ್ತಿಯಾದವನು ತನ್ನಲ್ಲೇ ಸ್ಪಷ್ಟತೆಯನ್ನಿಟ್ಟುಕೊಂಡು ನೋಡುವುದಕ್ಕೆ, ಬದುಕುವುದಕ್ಕೆ ಸಾಧ್ಯವಿದೆ. ಪ್ರಾಣಿಗಳ, ಸಸ್ಯಗಳ ಎಲ್ಲ ಚೆಲುವು, ಮೌನವಾದ ಚೆಲುವು, ಪ್ರೀತಿ ಮತ್ತು ಹಂಬಲದ ವ್ಯಕ್ತರೂಪ. ಸಸ್ಯಗಳು, ಪ್ರಾಣಿಗಳು ಸಹನೆಯಿಂದ, ಆಸೆಯಿಂದ ಒಟ್ಟುಗೂಡಿ ಹೊಸ ಜೀವವನ್ನು ಸೃಷ್ಟಿಸುತ್ತವೆ, ಬೆಳೆಯುತ್ತವೆ. ಹೀಗೆ ಆಗುವುದಕ್ಕೆ ದೈಹಿಕವಾದ ಸುಖದ ಅಪೇಕ್ಷೆಯೋ ದೈಹಿಕವಾದ ನೋವೋ ಕಾರಣವಲ್ಲ. ನೋವು, ನಲಿವು, ಇಚ್ಛೆಗಳನ್ನು ಮೀರಿದ ಅಗತ್ಯತೆಗೆ ಶರಣಾಗಿರುತ್ತವೆ ಅವು. ಜಗತ್ತಿನಲ್ಲೆಲ್ಲ ವ್ಯಾಪಿಸಿಕೊಂಡಿರುವ ಕಾಮದ ನಿಗೂಢತೆಯನ್ನು ಮನುಷ್ಯ ವಿನಯದಿಂದ ಸ್ವೀಕರಿಸಬಲ್ಲವನಾದರೆ ಸಹಿಸಬಲ್ಲವನಾದರೆ, ಕಾಮವನ್ನು ಲಘುವಾಗಿ ಕಾಣದೆ ಅದರ ಭಾರವನ್ನು ಗಂಭೀರವಾಗಿ ಅನುಭವಿಸಬಲ್ಲವನಾದರೆ ಎಷ್ಟು ಚೆನ್ನ. ಮನುಷ್ಯರಿಗೆ ತಮ್ಮ ಫಲವಂತಿಕೆಯ ಬಗ್ಗೆ, ಅದು ದೈಹಿಕ ಅಥವಾ ಮಾನಸಿಕ ಫಲವಂತಿಕೆ ಯಾವುದೇ ಆಗಿರಲಿ, ಗೌರವವಿದ್ದರೆ ಎಷ್ಟು ಚೆನ್ನ. ಮಾನಸಿಕ ಸೃಷ್ಟಿಯು ದೇಹ ಮೂಲವಾದದ್ದೇ, ಆದರೆ ಮಾನಸಿಕ ಸೃಷ್ಟಿ ದೇಹದಕ್ಕಿಂತ ಹೆಚ್ಚು ಮೃದುವಾದದ್ದು, ಹೆಚ್ಚು ಪರವಶತೆಯನ್ನು ಉಳ್ಳದ್ದು, ದೈಹಿಕ ಆನಂದದ ಅನಂತ ಪುನರುಕ್ತಿ ಅದು. ಈ ಜಗತ್ತಿನ ಮಹಾನ್ ಅಂಗೀಕಾರವನ್ನು ಪಡೆಯುವ, ಜಗತ್ತಿನಲ್ಲಿ ಕಾಯಗೊಳ್ಳುವ, ಸಹಸ್ರಾರು ವಸ್ತುಗಳು ಮತ್ತು ಜೀವಿಗಳಿಂದ ಒಪ್ಪಿಗೆಯನ್ನು ಪಡೆದುಕೊಳ್ಳುವ, ಹಾಗೆಲ್ಲ ಆದದ್ದಕ್ಕೆ ನಾವು ಸಂತೋಷ ಪಡುವ ಲಕ್ಷಾಂತರ ಜೀವಿಗಳ ಜನನದ ಸ್ಮರಣೆಗಳ ಕಾರಣದಿಂದಲೇ ವರ್ಣನೆಗೆ ನಿಲುಕದಷ್ಟು ಸುಂದರವೂ ಶ್ರೀಮಂತವೂ ಆಗಿರುವ, ಹೀಗೆಲ್ಲ ಇರುವುದನ್ನು ಬಿಟ್ಟರೆ ಜೀವ ಕೊಡುವ, ಕಾಯಗೊಳಿಸುವ ಸೃಷ್ಟಿಕರ್ತ ಎಂಬ ಮಾತಿಗೆ ಅರ್ಥವೇ ಇಲ್ಲ. ಒಂದು ಸೃಜನಶೀಲ ಆಲೋಚನೆಯಲ್ಲಿ ನಾವು ಮರೆತು ಹೋದ ಸಾವಿರ ಸಾವಿರ ರಾತ್ರಿಗಳ ಪ್ರೀತಿ ಮತ್ತೆ ಜೀವ ಪಡೆಯುತ್ತದೆ. ಸೃಜನಶೀಲ ಆಲೋಚನೆಗೆ ಗಾಂಭೀರ್ಯವನ್ನು, ಉನ್ನತಿಕೆಯನ್ನು ತರುತ್ತದೆ. ಇರುಳಲ್ಲಿ ಪರಸ್ಪರ ಆಲಂಗಿಸಿಕೊಂಡು ಆನಂದವನ್ನು ಅನುಭವಿಸುವ ಪ್ರೀತಿಯ ಜೀವಗಳು ಗಂಭೀರವಾದ ಆನಂದವನ್ನು ಅನುಭವಿಸುತ್ತಾ ಭವಿಷ್ಯದ ಕವಿಗಳು ಮಾತಿನಲ್ಲಿ ಹೇಳಲಾಗದಂತಹ, ಹೇಳಲು ಬಾರದಂತಹ ಮಾಧುರ್ಯ, ಗಹನತೆ, ಶಕ್ತಿಗಳ ಸಂಚಯ ಮಾಡಿಕೊಳ್ಳುತ್ತಾರೆ. ಭವಿಷ್ಯವನ್ನು ವರ್ತಮಾನಕ್ಕೆ ಆಹ್ವಾನಿಸುತ್ತಾರೆ. ಭವಿಷ್ಯದ ಮನುಕುಲವನ್ನು ಸೃಷ್ಟಿಸುತ್ತಾರೆ. ಇಲ್ಲಿ ಈ ಕ್ಷಣದಲ್ಲಿ ನಡೆಯುವ ಆಕಸ್ಮಿಕವೇ ಭವಿಷ್ಯದ ಬುನಾದಿಯಾಗುತ್ತದೆ. ಪ್ರಬಲವಾದ ಗಹನವಾದ ನಿಯಮಕ್ಕೆ ಅನುಸಾರವಾಗಿ ಅಂಡಾಣುವಿನಲ್ಲಿ ನೆಲೆಸಿದ್ದು ತನ್ನ ಭೇಟಿಗಾಗಿ ಕಾಯುತ್ತಿರುವ ಜೀವಾಣುವನ್ನು ಕೂಡಲು ಬೀಜರೂಪಿಯಾದ ಶಕ್ತಿ ಮುನ್ನುಗ್ಗುತ್ತದೆ.
ತೋರಿಕೆಗಳಿಂದ ಗೊಂದಲಕ್ಕೆ ಒಳಗಾಗಬೇಡ. ತೀರಾ ಆಳಕ್ಕೆ ಹೋದಾಗ ಎಲ್ಲವೂ ನಿಯಮದಂತೆಯೇ ನಡೆಯುತ್ತಿರುವುದನ್ನು ಕಾಣುವೆ. ಈ ನಿಗೂಢವನ್ನು ಸುಳ್ಳಾಗಿ ತಿಳಿದವರು, ಹಾಗೆ ಸುಳ್ಳಾಗಿ ತಿಳಿದು ಕೆಟ್ಟದಾಗಿ ಬದುಕುವವರೂ ಕೂಡ ಮುದ್ರಾಂಕಿತವಾದ ರಹಸ್ಯ ಪತ್ರದಂತೆ ಈ ನಿಯಮವನ್ನು ತಮಗೇ ತಿಳಿಯದಂತೆ ಮುಂದಿನವರ ಕೈಗೆ ದಾಟಿಸುವವರೇ ಆಗಿರುತ್ತಾರೆ. ಎಷ್ಟೊಂದು ಹೆಸರುಗಳಿವೆ, ಒಂದೊಂದು ಬದುಕು ಎಷ್ಟು ಜಟಿಲ ಎಂದು ಗೊಂದಲಕ್ಕೆ ಒಳಗಾಗಬೇಡ. ಎಲ್ಲಕ್ಕಿಂತ ಮಿಗಿಲಾದದ್ದು ಮಹಾನ್ ಮಾತೃತ್ವ. ಅದೊಂದು ಸಾಮೂಹಿಕ ಯಾಚನೆ. ಚಿಕ್ಕ ಹುಡುಗಿಯಲ್ಲಿರುವ ಏನನ್ನೂ ಸಾಧಿಸಿರದ ಸೌಂದರ್ಯ ಎಂದು ನೀನು ಅದ್ಭುತವಾಗಿ ವರ್ಣಿಸಿರುವೆಯಲ್ಲ, ಆ ಸೌಂದರ್ಯ ಕೂಡ ತಾಯ್ತನದ ಮುನ್ಸೂಚನೆಯಾಗಿ, ಸಿದ್ಧತೆಯಾಗಿ, ಆತಂಕವಾಗಿ, ಯಾಚನೆಯಾಗಿ ಹುಟ್ಟಿದ ಸೌಂದರ್ಯವೇ ಆಗಿದೆ. ತಾಯಿಯಲ್ಲಿರುವ ಸೌಂದರ್ಯ ಆಕೆಯ ತಾಯ್ತನವಲ್ಲದೆ ಬೇರೇನೂ ಅಲ್ಲ. ಮುದುಕಿಯಲ್ಲಿರುವ ಸೌಂದರ್ಯವೆಂದರೆ ಅವಳಲ್ಲಿರುವ ತಾಯ್ತನದ ಮಹಾನ್ ಸ್ಮರಣೆ. ಗಂಡಸಿನಲ್ಲೂ ತಾಯ್ತನವಿದೆ. ದೈಹಿಕವಾಗಿ, ಮಾನಸಿಕವಾಗಿ ತನ್ನ ಇಡೀ ವ್ಯಕ್ತಿತ್ವದ ಅಂತರಾಳದ ಪರಿಪೂರ್ಣತೆಯಿಂದ ಸೃಷ್ಟಿಸುವುದರಲ್ಲಿ ತೊಡಗಿದ್ದಾಗ ಅವನೂ ಹೆರುವವನೇ ಆಗಿರುತ್ತಾನೆ. ಗಂಡು ಹೆಣ್ಣು ಎನ್ನುವ ಜೀವಿಗಳು ಜನ ತಿಳಿದಿರುವುದಕ್ಕಿಂತ ಹೆಚ್ಚು ನಿಕಟವಾಗಿ ಪರಸ್ಪರ ಹೊಂದಿಕೊಂಡಿವೆ ಎನಿಸುತ್ತದೆ. ಗಂಡು ಹೆಣ್ಣುಗಳು ತಪ್ಪಾಗಿ ತಿಳಿದ ಎಲ್ಲ ಭಾವನೆಗಳಿಂದ, ದುರಾಸೆಗಳಿಂದ ಮುಕ್ತವಾಗಿ ಒಬ್ಬರನ್ನೊಬ್ಬರು ಕಂಡುಕೊಂಡಾಗ ಪರಸ್ಪರ ವಿರೋಧಿಗಳಂತೆ ಅಲ್ಲ, ಸೋದರ ಸೋದರಿಯರಂತೆ, ನೆರೆಹೊರೆಯವರಂತೆ ಕಂಡುಕೊಂಡಾಗ, ಮನುಷ್ಯರಂತೆ ಒಬ್ಬರನ್ನೊಬ್ಬರು ಸೇರಿದಾಗ ತಮ್ಮ ಮೇಲೆ ಹೊರಿಸಲಾದ ಕಾಮದ ಭಾರವಿಲ್ಲದೆ ಸಾಮಾನ್ಯವಾಗಿ, ಸರಳವಾಗಿ, ಪ್ರಾಮಾಣಿಕವಾಗಿ, ಸಹನೆಯಿಂದ ಕೂಡಿದಾಗ ಮಾತ್ರವೇ ಈ ಜಗತ್ತು ಹೊಸತಾಗುವ ಸಾಧ್ಯತೆ ಇರುತ್ತದೆ. ಇದೆಲ್ಲವೂ ಮುಂದೆ ಎಂದಾದರೂ ಬಹಳಷ್ಟು ಜನರ ಮಟ್ಟಿಗೆ ನಿಜವಾದೀತು. ಆದರೆ ಏಕಾಂಗಿಯಾಗಿರುವಾತ ಈಗಲೇ ಅಂತಹ ಹೊಸ ಜಗತ್ತಿಗೆ ಸಿದ್ಧತೆಯನ್ನು ಆರಂಭಿಸಿ ಹೊಸ ಜಗತ್ತನ್ನು ಕೈಯಾರೆ ಕಟ್ಟತೊಡಗಬಹುದು. ಸಾಧ್ಯವಾದಷ್ಟು ಕಡಿಮೆ ತಪ್ಪುಗಳನ್ನು ಮಾಡುತ್ತಾ ಬದುಕಬಹುದು. ಆದ್ದರಿಂದಲೇ ಗೆಳೆಯ, ನಿನ್ನ ಏಕಾಂತವನ್ನು ಪ್ರೀತಿಸು. ಏಕಾಂತವು ನಿನಗೆ ನೀಡುವ ನೋವನ್ನು ಹಾಡನ್ನಾಗಿ ಮಾಡು. ನಿನ್ನ ಆತ್ಮೀಯರು ನಿನ್ನಿಂದ ದೂರವಿದ್ದಾರೆ, ಅವರಿಗೆ ಬರೆಯುತ್ತೀಯೆ. ಇದೇ ಸೂಚಿಸುತ್ತದೆ ನಿನ್ನ ಸುತ್ತಲ ಸ್ಪೇಸ್ ವಿಶಾಲಗೊಳ್ಳುತ್ತಿದೆ ಅನ್ನುವುದನ್ನು. ನಿನಗೆ ತೀರಾ ಹತ್ತಿರವಾದದ್ದು ನಿನ್ನಿಂದ ಬಹುದೂರದಲ್ಲಿದ್ದರೆ ನಿನ್ನ ಸ್ಪೇಸಿನ ವಿಸ್ತಾರ ನಕ್ಷತ್ರಗಳನ್ನೂ ಮುಟ್ಟಿ ಅಪಾರವಾದೀತು. ನಿನ್ನ ಬೆಳವಣಿಗೆಯ ಬಗ್ಗೆ ಸಂತೋಷಪಡು. ನಿನ್ನ ಬೆಳವಣಿಗೆಯಲ್ಲಿ ಯಾರನ್ನೂ ನಿನ್ನೊಟ್ಟಿಗೆ ಕರೆದೊಯ್ಯಲಾರೆ. ನಿನ್ನೊಡನೆ ಬರಲಾರದೆ ಹಿಂದೆಯೇ ಉಳಿದವರ ಬಗ್ಗೆ ಮೃದುವಾಗಿರು. ಅವರ ಎದುರಿನಲ್ಲಿ ಶಾಂತವಾಗಿ ದೃಢವಾಗಿ ಇರು. ನಿನ್ನ ಅನುಮಾನ ಸಂಶಯಗಳಿಂದ ಅವರನ್ನು ಹಿಂಸಿಸಬೇಡ. ನಿನ್ನ ವಿಶ್ವಾಸ ಅಥವಾ ಆನಂದದಿಂದ ಅವರನ್ನು ಹೆದರಿಸಬೇಡ. ಅವು ಯಾವುವೂ ಅವರಿಗೆ ತಿಳಿಯುವುದಿಲ್ಲ. ನಿನಗೂ ಅವರಿಗೂ ಸಮಾನವಾದ ಸರಳವಾದ ನಿಜವಾದ ಭಾವಗಳು ಇವೆಯೇ ಎಂದು ಹುಡುಕಿಕೊ. ಅವರನ್ನು ಕಂಡಾಗ ನಿನ್ನದಲ್ಲದ ಬದುಕಿನ ರೂಪವನ್ನು ಪ್ರೀತಿಸುವುದನ್ನು ಕಲಿತುಕೊ. ನೀನು ಇಷ್ಟಪಡುವ ಒಂಟಿತನದ ಬಗ್ಗೆ ಭಯಪಡುವ ವಯಸ್ಸಾದವರನ್ನು ಕೊಂಚ ಪ್ರೀತಿ ವಿಶ್ವಾಸಗಳಿಂದ ಕಾಣು. ಅಪ್ಪ, ಅಮ್ಮ ಮತ್ತು ಮಕ್ಕಳ ನಡುವೆ ಸದಾ ನಡೆಯುತ್ತಲೇ ಇರುವ ಬಿಗಿಯಾದ ನಾಟಕಕ್ಕೆ ಮತ್ತೊಂದಿಷ್ಟು ಹೊಸ ವಸ್ತುವನ್ನು ಒದಗಿಸಬೇಡ. ಅದರಿಂದ ಮಕ್ಕಳ ಸಾಮರ್ಥ್ಯವೂ ಹಿರಿಯರ ಪ್ರೀತಿಯೂ ದಂಡವಾಗುತ್ತವೆ. ನೀನು ಅವರಿಂದ ಯಾವ ಸಲಹೆಯನ್ನೂ ಕೇಳಬೇಡ. ಅವರು ನಿನ್ನನ್ನು ಅರ್ಥ ಮಾಡಿಕೊಳ್ಳುತ್ತಾರೆಂಬ ನಿರೀಕ್ಷೆಯನ್ನೂ ಇಟ್ಟುಕೊಳ್ಳಬೇಡ. ಪಿತ್ರಾರ್ಜಿತವಾದ ಆಸ್ತಿಯಂತೆ ನಿನ್ನೊಳಗೇ ಶೇಖರವಾಗಿರುವ ಪ್ರೀತಿಯನ್ನು ನಂಬು. ಈ ಪ್ರೀತಿಯನ್ನೇ ನಂಬಿಕೊಂಡು ನಿನಗೆ ಸಾಧ್ಯವಾದಷ್ಟೂ ದೂರ ಬದುಕಿನ ಪ್ರಯಾಣವನ್ನು ನಡೆಸಬಹುದೆಂಬ ವಿಶ್ವಾಸವಿರಲಿ. ನೀನು ಸ್ವತಂತ್ರನಾಗಿ ಬದುಕಬಲ್ಲಂತಹ ಉದ್ಯೋಗವನ್ನು ಹಿಡಿಯುತ್ತಿರುವೆ ಎನ್ನುವುದು ಒಳ್ಳೆಯ ಸುದ್ದಿ. ನಿನ್ನ ಅಂತರಂಗದ ಬದುಕಿಗೆ ಉದ್ಯೋಗವು ಬೇಲಿಯಾಗಿ ಪರಿಣಮಿಸದಿರಲಿ.
ಇದನ್ನು ಸಾಧಿಸುವುದು ಬಹಳ ಕಷ್ಟವೆಂದು ನನಗೆ ಗೊತ್ತು. ಉದ್ಯೋಗದ ಸಂಪ್ರದಾಯಗಳನ್ನು ಪಾಲಿಸುತ್ತಲೇ ಆ ಕರ್ತವ್ಯಗಳನ್ನು ವ್ಯಾಖ್ಯಾನಿಸಬಲ್ಲ ಏಕಾಂತದ ಸ್ವಾತಂತ್ರ್ಯವನ್ನು ಉಳಿಸಿಕೊಳ್ಳುವುದು ಬಹಳ ಕಷ್ಟ. ಅಪರಿಚಿತ ವಾತಾವರಣದಲ್ಲಿ ಉದ್ಯೋಗವನ್ನು ಅರಸಿ ಹೋಗುತ್ತಿರುವ ನಿನಗೆ ನಿನ್ನ ಏಕಾಂತವೂ ನಿನ್ನ ತವರು ಮನೆಯಾಗಿರಲಿ, ನಿನ್ನನ್ನು ಕಾಪಾಡಲಿ. ಆ ಏಕಾಂತದ ಮೂಲಕವೇ ಹೊಸ ದಾರಿಗಳು ನಿನಗೆ ಕಾಣುವಂತಾಗಲಿ. ನನ್ನ ಶುಭ ಹಾರೈಕೆಗಳು, ವಿಶ್ವಾಸ ಸದಾ ನಿನ್ನೊಂದಿಗಿರುತ್ತವೆ. ನಿನ್ನ ರೈನರ್ ಮಾರಿಯಾ ರಿಲ್ಕ್.